ಸವಾಲಿಗೆ ಉತ್ತರ ಬರ್ಕೋರಿ ಕಮಿಟಿಯ ಹಿರಿಯರ. ಐದನೆಯ ದ್ವಾಪರ ಯುಗವು ಬರಲು ಪುನಃ ಆರನೆಯ ಕಲ್ಪವು ಪ್ರಾರಂಭವಾಗಲು ವ್ಯಾಸ ಮುನಿಯು ಯಾವ ನಾಮಕನಾಗಿ ಅವತರಿಸುವರು? ಅವತರಿಸುವನು ಬರ್ಕೊಡಿ ಸರ. ಮದ್ಬುಡುಕರದ್ವತ್ರಿ ಮೃತ್ಸೋ ನಾಮಕನಾಗಿ, ಮೃತ್ಸೋ ನಾಮಕನಾಗಿ. ಏನ್ ಹಾಡಕತ್ತೀಯೋ? ಏ ಹಗನ ಮಾಡಿ ಮಾಡಿ. ನಾನು ದ್ರುಪದ ರಾಜ ದ್ರೋಣಾಚಾರ್ಯರ ನಾಮ ಇಟ್ಟು ಹಾಡಿದ್ದೆ, ಹೌದಲ್ರಿ ಗುರುಗಳ? ನೀನೇನ್ ಮಾಡಕತ್ತಿ? ಯಾರು ಯಾರಂದ್ರ ಹೊತ್ತು ಮುನಿಗಿತ್ತು, ಇವ್ರ ತಂಗಿ ಹಟ್ಟಾಗಿ ಇವ್ರ ತಂಗಿ ತುಲ್ ಮೆತ್ತಗಾದಿತ್ತು. ಹಂಗ ಮತ್ತ ಅಂತ ಇವ್ರ ತಂಗಿ ಅಷ್ಟ ಅಲ್ಲ, ನಿಮ್ಮ ತಂಗಿ ಹಟ್ರು ಮೆತ್ತಗಾಗೋದ ಬಿರ್ಸಂತ ಹೋಗಾಕ ಸಾಧ್ಯ ಇಲ್ಲ. ಒಟ್ಟ ಅದ್ ಹೋಗಿ ಎಲ್ಲಿ ಟಚ್ ಆಕತ್ತಲ್ಲ ಅಲ್ಲಿ ಮೆತ್ತಗನಾಗಬೇಕು ಮಗಳ, ಹೌದಿಲ್ರಿ? ನೀ ನಮ್ಮದ ಅಷ್ಟ ಯಾಕಷ್ಟು ಮೈಕ್ನ್ಯಾಗ ಚಂದ ಹೇಳಕತ್ತಿ ಮೆತ್ತಗಾದಿತ್ತು ಅಂತೇಳಿ, ನಿಮ್ಮದು ಮೆತ್ತಗನ ಆಗ್ಬೇಕ. ಹೊಸ ಯಲ್ಲಾಪುರ ಆನಂದ ಏನ ಬರ್ದಾರ ಪ್ರಕಾರ ನಿನಗ ತಿಂಡಿ ಇದ್ರ ಹೊಸ ಯಲ್ಲಾಪುರ ಆನಂದನ ಹಿಂಬಾಲ ಕಾಯಿ ಹಿಡಿ. ಅವ್ರು ಬರ್ಕೊಂಡ್ರು ಏನ ಯುಗಾದಿಗೆ ಸಣ್ಣವದಾನಂತಿ, ಅವನು ಕೂಡಾಕ ನೀ ಕಾಯಿ ಹಿಡಿ. ಅವ್ ಬೈತ್ಯಾನಂತಿ ಇವತ್ತು ಯಾಕೆ ಬೈಯಾಕಾಗಿಯೋ ರೆಡಿ. ಮಲ್ಲಿಗೆವಾಡ ಹಾಡೋದಾರ ಹಿಂಗ್ ಬರೆದು ಕೊಟ್ಟಾರ, ಅದ್ರ ಜೊತೆಗೆ 101 ರೂಪಾಯಿ ಕೊಟ್ಟಾರು ಆಯಾರ. ಮಹಾಲಕ್ಷ್ಮಿ ಸೌಂಡ್ ಸಿಸ್ಟಮ್ ಮೂರನೇ ಬಾರಿ 101 ರೂಪಾಯಿ ಕೊಟ್ಟಾರ, ಅವರಿಗೆ ತುಂಬಾ ಭಾರಿ ಅದೇನ. ಶ್ರೀಕಾಂತ್ ಕಾಡಪ್ಪನವ್ರ ಇವರು ಸಹ 101 ರೂಪಾಯಿ ಕೊಟ್ಟಾರ, ಅವರಿಗೆ ಭಾರಿ ಆದಿನ.
ಇಂದು ಕೇಸರಿ ನವಲೂರು ಜಾದ, ನವಲೂರು ಜಾಲ, ರವಿ ಅನ್ನರ ಗೆಳೆಯರ ಬಳಗ. ಇವರು ಸಹ 101 ರೂಪಾಯಿ ಕೊಟ್ಟಾರೆ ಅವರಿಗೆ ಭಾರಿ ಆದೇನ. ಗಾದಿ ಮಾತು ಹೇಳ್ತೀನಿ ಕೇಳಿತ್ತಾಗ. ಸುಧಾರಿಸಿ ಸುಳ್ಳಿ ಮದುವೆಗೆ ಹೋದ್ರ ಹಂದ್ರ ತುಂಬ ಹಾದ್ರಿಗಿತ್ಯಾರ ದರ್ಬಾರ. ಏ ಕೆಳಗ ನಿಂತವ್ರ ನಿನ್ನವರ, ಇಲ್ಲಿ ಮ್ಯಾಗ ಕುಂತವ್ರ ನಮ್ಮ ಹುಡುಗರ. ಹಿಂಗ ಗಾದಿ ಮಾತು ಹೇಳ, ನಿನ್ನಿನ ಮ್ಯಾಗನೇ ಅವ್ರು ಬಂದು ಹಿಡ್ಕೊಂಡು ಹೊಡ್ತಾರ. ಏ, ಅವೆಲ್ಲ ನಿನ್ನ ಬಾಯಾಗ ಮಸ್ತ್ ಆಗೋದಿಲ್ಲ ಅವು. ಎಲ್ಲರ ಬಾಯಾಗ ಮಸ್ತ್ ಆಕ್ಕವ. ಬರೀದ್ ಬಿಡ, ಅದ್ಯಾಕ ಬರ್ಕೋತಿ? ಹಂಗ ಬರ್ಕೋದ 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 ಕೇಳಿತ್ತಾಗ. ಸನ್ಯಾಸಿ, ಓಯ್, ಇತ್ತ ಕೇಳ, ನಿನಗ ತುಣ್ಣಿ ಬಗ್ಗೆ ಗೊತ್ತಿಲ್ಲ. ಇತ್ತಾಗ ಲಕ್ಷ್ಯ ಕೊಡ. ಸನ್ಯಾಸಿ ತುಣ್ಣಿ ಅಂದಾಗ ರಂಡಿ ಮನೆಗೆ ಬೆಂಕಿ ಹತ್ತಿತ್ತಂತ. ಏ ಕಂಟ್ರೋಲ್ ಕಾಳ ಹಲಕಟ್ ಸರ್ಕಾರ. ಕೇಳಿ, ಇತ್ತಾಗ ಸ್ವಲ್ಪ ಲಕ್ಷ್ಯ ಇಡ. ಕಂಟ್ರೋಲ್ ಕಾಳ ಅತಿ ಮ್ಯಾಗ ಕೊಳ್ಳ ಹಲಕಟ್ ಸರ್ಕಾರ ಹಾದ್ರಿಗಿತ್ತಾರ ದರ್ಬಾರ. ನಿನಗೆ ಪೆಟ್ಟಿಯಾಗಿರಾಕಿಲ್ಲ ಮನೆಯಾಗಿ ಇವತ್ತು. ಬೆಳಿಗ್ಗೆ ಎದ್ದು ಹೇಳಿದೆಲ್ಲೋ ಬಿಳಿ ಮೊಸರ. ಬ್ಯಾಡ ಮಾರ್ತಿ, ಹಂಗೆಲ್ಲ ನೀ ಬೈದಾಡ್ದ್ರಾಗ ನನವ ಚಂದಕ್ಕ ಬೇದಿದ್ ಬೇಗಲ ಬೇಂಗಲ ಅಂತ ಹೇಳಿ ಈಗ ಹಾಡಿದಿ, ಎರಡು ಅದು. ಮುಂದೇನು ಓಪನ್ ಹಾಡ್ತಿ ನೋಡು. ಎಷ್ಟರ ಕೊಂತಿ ಹರ್ಕೋ ನಿನ್ನ ಕಂಠ. ಏ, ನೀ ಮನಿ ಹೋಗುವಾಗ ಹರ್ಕೋ ಇವ್ರು ಎಲ್ಲಾರು ಶಂಕ. ತಮ್ಮ, ಮುಂದಿನ ಪಾಳಕ್ಕೆ ಇದು ಬರಂಗಿಲ್ಲ. ಹೊಸ ಬೇಗಳನ್ನ ಹಾಡ್ಬೇಕು. ಏನ ನೋಡೋಣ ಹಾಡ್. ನಾನು ಮೊದ್ಲಿನ ಬಸ್ಸು ಆಗ್ಬಿಟ್ಟೆ ಇವತ್ತ. ಎಷ್ಟರ ಕೊಂತಿ ಹರ್ಕೋರೋ ನಿನ್ನ ಕಂಠ.
3 ವರ್ಷ ಆತ ನೀ ಹಾಡ ಕುಂತ, ನಿನ್ನ ಭೇಟಿಯಾಗಿದ್ದಿಲ್ಲೋ ನಿನಗ ಗಂಟ. ಏ, 3 ವರ್ಷ ಆತು ನೀ ಹಾಡ ಕುಂತ, ನಿನ್ನ ಭೇಟಿಯಾಗಿದ್ದಿಲ್ಲೋ ನಿನಗ ಗಂಟ. ಏ, ಎಷ್ಟು ಒದ್ರ ಕೊಂತಿ ಒದ್ರ ನಿನ್ನ ಕಂಠ, ನಿನ್ನ ಹರ್ಕೊಂಡು ಹೋಗಿ ಎಲ್ಲಾರು ಚಂಟ. ಹರ್ಕೊಂಡು ಹೋಗೋ ನಿನ್ನ ಕಂಠ.